ಏಳು ವರ್ಷ ಪೂರೈಸಿದ ಪಿಡಿಒಗಳ ವರ್ಗಾವಣೆ ತಡೆಯುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಮಂಗಳವಾರ RDPR ಸಂಘಟನೆ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
PDOಗಳು ಪ್ರತಿಭಟನೆ ಮಾಡಿಸ್ತಾರೆ ನೀವು.
5 ದಿನದಿಂದ,
ಹಾಂ,
ಕಳೆದ 5 ದಿನದಿಂದ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ನ PDOಗಳು ಪ್ರತಿಭಟನೆಗಿಳಿದಿದ್ದಾರೆ. ಹಲವಾರು ಬಾರಿ ಸರ್ಕಾರಕ್ಕೆ ಈ ಬಗ್ಗೆ ಮನವಿಯನ್ನು ಸಲ್ಲಿಸಿದರೂ ಕೂಡ ಸರ್ಕಾರ ಅದ್ರ ಬಗ್ಗೆ ಯಾವುದೇ ಗಂಭೀರ ಚಿಂತನೆಯನ್ನು ಮಾಡಿಲ್ಲ. ಇವತ್ತಿಗೂ ಕೂಡ ಕಳೆದ 5 ದಿನಗಳಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ಗೌರವಾನ್ವಿತ ಮಂತ್ರಿಗಳಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಬಂದು ಮಾತಾಡಿಸ್ಬೇಕಾಗಿತ್ತು. ಅವ್ರ ಸಂಘಟನೆ ಮುಖಂಡರನ್ನ ಮಾತಾಡಿಸಿ ಯಾವುದು ಸಾಧ್ಯದ ಅದನ್ನು ಪರಿಹಾರ ಮಾಡಿ ಉಳಿದಂಥದ್ದಕ್ಕೆ ಒಂದು ಡೆಡ್ಲೈನ್ ಕೊಟ್ಟು ನಾವು ಮುಂದೆ ಮಾಡ್ತೀವಿ ಅನ್ನುವಂಥದ್ದು ಹೇಳಿದರೂ ಸಾಕಷ್ಟು ಆಗ್ತಿತ್ತು. ಆದರೆ ಪೂರ್ಣ ದಿವ್ಯ ಮೌನ ವಹಿಸಿ ಅವರು ಕುಂತಿರುವಂಥದ್ದು ಇದು ಒಳ್ಳೆಯದಲ್ಲ, ಸರ್ಕಾರಕ್ಕೂ ಒಳ್ಳೆಯದಲ್ಲ ಮತ್ತು ನಾಡಿನ ಜನರಿಗೂ ಇದರಿಂದ ಒಳ್ಳೆಯದಾಗೋದಿಲ್ಲ. ಯಾಕಂತಂದ್ರೆ ಗ್ರಾಮ ಪಂಚಾಯಿತಿ ಅಂತಂದ್ರೆ ಸ್ಥಳೀಯ ಆಡಳಿತಗಳವು. ಯಾವ ರೀತಿ ಸರ್ಕಾರದೊಳಗೆ ಮುಖ್ಯ ಕಾರ್ಯದರ್ಶಿ ಹುದ್ದೆ ಇರ್ತದೆ, ಹಂಗೆ ಗ್ರಾಮ ಪಂಚಾಯಿತಿ ಒಳಗೂ ಕೂಡ PDO ಅಂದ್ರೆ ಮುಖ್ಯ ಕಾರ್ಯದರ್ಶಿನವರು. ಅಲ್ಲಿ ಒಂದು ಸಲ ಆಡಳಿತ ವ್ಯವಸ್ಥೆ ಅವ್ಯವಸ್ಥೆ ಆಯ್ತಂದ್ರೆ ದಿನನಿತ್ಯದ ಕುಡಿಯೋ ನೀರು ಇರ್ಬೋದು, ವಿದ್ಯುತ್ ಇರ್ಬೋದು, ಗಟಾರ ಸ್ವಚ್ಛತೆ ಇರ್ಬೋದು, ಅಥವಾ ದಿನನಿತ್ಯ ಜನರಿಗೆ ಬೇಕಾದಂಥ ದಾಖಲೆಗಳನ್ನು ಒದಗಿಸುವಂಥದ್ದು ಇರ್ಬೋದು. ಆ ಎಲ್ಲ ಕೆಲಸ ಒಂದು ಸಲ ನಿಂತರೆ ಜನರಿಗೆ ಭಾಳ ತೊಂದರೆ ಆಗ್ತದೆ. ನೀವು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಏನು ಚರ್ಚೆ ಮಾಡೋದನ್ನು ಬಿಟ್ಟು ದಯವಿಟ್ಟು ಗ್ರಾಮ ಪಂಚಾಯತಿ PDO ಬಗ್ಗೆ ಗಮನ ಹರಿಸ್ಬೇಕಾದಂಥ ಅಗತ್ಯದ. ಸರ್ಕಾರ ಏನು ಅಲಗಾಡ್ತಾ ಇದೆ ಅನ್ನುವಂಥದ್ದಕ್ಕೆ ನೀವು ಕುಂತ್ರ ಬಹುಶಃ ಇಡೀ ರಾಜ್ಯನ ಈ ಅಲಗಾಡುವಂಥ ಸಂದರ್ಭ ಬರ್ತದೆ ಅನ್ನುವಂಥದ್ದು ಕೂಡ ತಾವು ಗಮನ ಹರಿಸ್ಬೇಕಂತೇಳಿ ನಾನು ಮಾನ್ಯ ಸಂಬಂಧಪಟ್ಟಂಥ ಸಚಿವರಿಗೆ ಒತ್ತಾಯವನ್ನು ಮಾಡ್ತೇನೆ.
ಅಂದ್ರೆ 5 ದಿನ ಆಯಿತು, ಬಂದಿಲ್ಲ, ಕೇಳಿಲ್ಲ ಮನವಿ.
ಅದನ್ನು ಹೇಳಿದಿಲ್ಲ ನಾನು.
ಈಗ ಸಾಕಷ್ಟು ಸಮಸ್ಯೆನೂ ಆಗ್ತದೆ ಸರ್ ಗ್ರಾಮೀಣ ಭಾಗದ.
ಸರ್ಕಾರ ಏನಾಗಿದೆ ಅಂದ್ರೆ ಇಡೀ ಸರ್ಕಾರಿ ವ್ಯವಸ್ಥೆ ನಿಂತುಬಿಟ್ಟದ ಒಂದು ಕಡೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳ ಬದಲಾವಣೆ ಮಾತೇನು ಕೇಳಿ ಬಂತು, ಆ ಬದಲಾವಣೆ ಮಾತು ಕೇಳಿ ಬಂದ ನಂತರ ರಾಜ್ಯದೊಳಗೆ ಆಗ್ತಕ್ಕಂಥ ಇಂಥ ಘಟನೆಗಳನ್ನು ನೋಡಲಿಕ್ಕೂ ಕೂಡ ಅವ್ರ ಹತ್ರ ಸಮಯ ಇಲ್ಲ. ಒಂದು ದೊಡ್ಡ ಫ್ಯಾಕ್ಷನ್ ಇದು, ಅಂದ್ರೆ ಒಂದು ದೊಡ್ಡ ತಂಡ ಇದು. ಇಡೀ ರಾಜ್ಯದ ಗ್ರಾಮೀಣ ಪ್ರದೇಶದ ವ್ಯವಸ್ಥೆಯನ್ನು ನೋಡ್ತಕ್ಕಂಥ ಒಂದು ಆಡಳಿತ ವ್ಯವಸ್ಥೆ ಇವತ್ತು ನಿಷ್ಕ್ರಿಯ ಆಗೈತೆ ಅಂತಂದ್ರೆ ಆ ಮಂತ್ರಿ ಏನು ಮಾಡ್ತಾ ಇದ್ದಾರೆ? ಮಂತ್ರಿಯವರು ಯಾವುದ್ರೊಳಗೆ ಮಗ್ನ ಆಗ್ಯಾರ? ಏನು ಅವರ ತಂದೆಯವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಓಡಾಡ್ತಾ ಇದ್ದಾರೋ, ತಾವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಓಡಾಡ್ತಾ ಇದ್ದಾರೋ, ಏನು ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಅವ್ರ ಜನರಿಗೆ ಉತ್ತರ ಹೇಳಬೇಕಾಗ್ತದೆ.
ಸರ್, ಈಗ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆ ಫಲಿತಾಂಶ ಬಂದಿದೆ.
ನಮ್ಮ ಅನೇಕ ಸರ್ವೆ ರಿಪೋರ್ಟ್ಗಳು ನಾವು ಎರಡೂ ಕಡೆ ಮೆಜಾರಿಟಿಗೆ ಬರುವುದಿಲ್ಲ ಅನ್ನುವಂಥದ್ದು ಒಂದು ವಾತಾವರಣ ಇತ್ತು. ಆದರೆ ಹರಿಯಾಣ ಜನ ಮತ್ತೊಂದು ಬಾರಿ ನಾವು ಎರಡು ಸಲ ಅಧಿಕಾರದಾಗಿದ್ದು ನಮ್ಮದು ಆ್ಯಂಟಿ ಎನ್ಕಂಬ್ರೆನ್ಸು ಐತೆ ಅನ್ನುವಂಥದ್ದು ವಾತಾವರಣ ಇತ್ತು. ಆದರೆ ನಮ್ಮ ಆಡಳಿತವನ್ನು ಮೆಚ್ಕೊಂಡಿದ್ದಾರೆ. ಕ್ಲಿಯರ್ ಮೆಜಾರಿಟಿ ನಮ್ಗೆ ಹರಿಯಾಣದೊಳಗೆ ಬಂದದ. ಹೀಗಾಗಿ ಹರಿಯಾಣ ರಾಜ್ಯದ ಜನರಿಗೆ ಪಕ್ಷದ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಜಮ್ಮು ಕಾಶ್ಮೀರದಲ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನ ನಮಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಅಸ್ತಿತ್ವವೇ ಇರಲಾರ್ದಂಥ ರಾಜ್ಯಗಳಲ್ಲಿ ಮತ್ತು ನಮ್ಮ ವಿರುದ್ಧ ಭಾಳ ದೊಡ್ಡ ಪ್ರಮಾಣದ ಅಪಪ್ರಚಾರ ಇರುವಂಥ ರಾಜ್ಯಗಳಲ್ಲಿ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗೆದ್ದಿರುವಂಥದ್ದು ನಮ್ಗೆ ಸಂತೋಷ ತಂದಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಗಟ್ಟಿ ಮಾಡ್ತೀವಿ ಮತ್ತು ಒಂದು ಸಮರ್ಥ ವಿರೋಧ ಪಕ್ಷವಾಗಿ ಯಾವ ರೀತಿ ಆ ರಾಜ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಆ ರೀತಿ ಅಂತ ಕೊಡಿಸ್ತಕ್ಕಂಥ ಕೆಲಸ ಪಾರ್ಟಿಯ ಮುಖಂಡರು ಮಾಡ್ತಾರಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಈ ಹರಿಯಾಣದಾಗೂ ಪಂಚ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು, ಕೈ ಹಿಡಲಿಲ್ಲ ಕಾಂಗ್ರೆಸ್.
ಅರೆ, ಗ್ಯಾರಂಟಿ ಕರ್ನಾಟಕದಲ್ಲಿ ಯಾವ ರೀತಿ ನಗೆಪಾಟ್ಲಿಗೆ ಈಡಾಗಿದೆ, ಗ್ಯಾರಂಟಿ ಬಂದ ಮೇಲೆ ಒಬ್ಬೇ ಒಬ್ಬ ಮಂತ್ರಿ ಯಾವುದೇ ಜಿಲ್ಲೆಯೊಳಗೆ ಒಂದು ರಿಬ್ಬನ್ ಕಟ್ ಮಾಡಿಲ್ಲ, ಒಬ್ಬ ಮಂತ್ರಿ ಗುದ್ಲಿ ಹಿಡ್ಕೊಂಡಿದ್ದ ಫೋಟೋ ಯಾವ ಪತ್ರಿಕೆ ಒಳಗೂ ನಾವು ನೋಡಿಲ್ಲ, ಯಾವ ಟಿವಿ ಒಳಗೂ ನಾವು ನೋಡಿಲ್ಲ. ಅಂದ್ರೆ ಇಡೀ ಆಡಳಿತ ವ್ಯವಸ್ಥೆ ಹಣಕಾಸಿನ ಬರ್ಡನ್ ಆಗಿ ಇವತ್ತು ಕುಸಿದು ಬಿದ್ದದ. ಹೀಗಾಗಿ ಜನರ ಎದುರುಗಡೆ ಹೋಗಲಿಕ್ಕೆ MLAಗಳ ತಯಾರಿಲ್ಲ. ಇದನ್ನು ಮುಂದಿನ ದಿವಸದೊಳಗೆ ಅದನ್ನು ಮುಂದುವರಿಸೋದು ಭಾಳ ಕಠಿಣ ಅದ.
ಸರ್, ಈಗ ಇನ್ನೊಂದು ಬೆಳಗಾವಿ DCC bank ಹೊಸ ಅಧ್ಯಕ್ಷರ ನೇಮಕ ಆಗಲಿದೆ, ಏನು ಮಾಹಿತಿ ಇದೆ ಸರ್? ಯಾವಾಗ ಆಗುತ್ತಾರೆ, ಯಾರು ಆಗ್ತಾರೆ?
ಇಲ್ಲ, DCC ಬ್ಯಾಂಕಿಗೆ ನಾವು ಸದಸ್ಯರು ಯಾರ್ಯಾರು ಇದಾರ ಅವರೆಲ್ಲ ಸೇರಿ ನಿರ್ಣಯ ಮಾಡ್ತಾರೆ. ಹೀಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚು ಮಾತನಾಡೋದು ಸೂಕ್ತ ಅಲ್ಲ ಅಂತ ಅನಿಸ್ತದೆ.
ಅಲ್ಲ, ಏಕಾಏಕಿ ನೀವು ಆವಾಗ ಅಧ್ಯಕ್ಷ ನಾವು ಆಯ್ಕೆ ಮಾಡೋ ಟೈಮ್ ನೀವಿದ್ರಿ, ಸಂಘದವರಿದ್ರು, BJP ಹಿರಿಯ ನಾಯಕರೆಲ್ಲ ಇದ್ರು, ಕೂಡಿ ಮಾಡಿದ್ರಿ.
ಎಲ್ಲರೂ ಕೂಡಿ.
ಹೌದು.
ಈ ತೆಗಿಬೇಕಾದ್ರೆ ಯಾರು ಯಾರನ್ನೂ ಕೇಳಲಿಲ್ಲ, ಏಕಾಏಕಿ ತೆಗೆದ್ರು, ಏಕಾಏಕಿ ಅವರು ರಾಜೀನಾಮೆ ಕೊಟ್ಟರು.
ಇಲ್ಲ, ಒಂದು DCC bank ಅನ್ನುವಂಥದ್ದು ಬೆಳಗಾವಿಯ ರೈತರ ಜೀವನಾಡಿ ಇದ್ದಂಗೆ, ರೈತರ ಬ್ಯಾಂಕ್ ಅದು. ಹೀಗಾಗಿ ಅಲ್ಲಿ ರಾಜಕಾರಣ ಮಾಡುವಂಥದ್ದು ಹೆಚ್ಚು ಸೂಕ್ತ ಅಲ್ಲ ಅನ್ನುವಂಥದ್ದು ಮೊದಲಿಂದ ವಾದಿದೆ. ಹೀಗಾಗಿ ಅದು ಪಕ್ಷಾತೀತವಾಗಿ ಅಲ್ಲಿ ಚುನಾವಣೆ ನಡೀತದೆ, ಪಕ್ಷಾತೀತವಾಗಿ ಅಧ್ಯಕ್ಷರ ಆಯ್ಕೆ ಆಗ್ತದೆ. ಸನ್ಮಾನ್ಯ ರಮೇಶ್ ಕತ್ತಿ ಅವರು ಕಳೆದ ಹಲವಾರು ವರ್ಷಗಳಿಂದ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ದರು. ಎಲ್ಲೋ ಒಂದು ಕಡೆ ಸದಸ್ಯರಿಗೆ ಮತ್ತು ಅವರಿಗೆ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂದ ಮೇಲೆ ಅದು ಮುಂದುವರಲಿಕ್ಕೆ ಭಾಳ ಕಷ್ಟ ಆಗ್ತದೆ ಅನ್ನುವಂಥ ಕಾರಣದಿಂದ ಅವರು ಹಿಂದೆ ಸರಿದಿದ್ದಾರೆ. ಮತ್ತು ಶೀಘ್ರದಲ್ಲೇ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರು ಸೇರಿಕೊಂಡು ಹೊಸ ಅಧ್ಯಕ್ಷರ ಆಯ್ಕೆಯನ್ನು ಮಾಡ್ತಾರೆ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು, ನೌಕರರ ವೃಂದ, ಸಂಘಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಒಕ್ಕೂಟದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. Sankalpa Shinde, KMM Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is linked with Aadhaar linked. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
2022-23ನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ 15 ಅಕ್ಟೋಬರ್ 2024ರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.